Hello guys, wave trader ಕನ್ನಡಗೆ ನಿಮ್ಗೆಲ್ರಿಗೂ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನಮಗೆ ನಿಫ್ಟಿ ಇಂಪಾರ್ಟೆಂಟ್ ಒಂದು ನಮ್ಮ ಲೆವೆಲ್ ಇಂದ ಬ್ರೇಕ್ಔಟ್ ಕೊಟ್ಟಿದೆ. ಇಲ್ಲಿಂದ ಒಂದು ನಮ್ಮ ಈ ರೆಡ್ ಝೋನ್ ವರೆಗೂ ಹೋಗುತ್ತೆ ಅಂತ ನಾವು ಒಂದು ಟಾರ್ಗೆಟ್ ಪ್ಲಾನ್ ಮಾಡ್ತಾ ಇದ್ದೀನಿ. ಇಲ್ಲಿ ಏನಾದರೂ ಒಂದು ರಿಟ್ರೇಸ್ಮೆಂಟ್ ತಗೊಂಡ್ರೆ ಮಾತ್ರ ನಾನು ಎಂಟ್ರಿ ಆಗ್ತೀನಿ, ಇಲ್ಲ ಅಂದ್ರೆ ನಾನು ಎಂಟ್ರಿ ಆಗೋಕೆ ಹೋಗಲ್ಲ. ಓಕೆ ನೋಡಿ, ಫೈನಲಿ ನಮಗೊಂದು ಇಲ್ಲಿ ಎಂಟ್ರಿ ಸಿಕ್ಕಿದೆ. ನನ್ನ ಆರ್ಡರ್ ಕೂಡ ಆಲ್ರೆಡಿ ಟ್ರಿಗರ್ ಆಗಿದೆ. ಸೊ ನಾನು ಎಲ್ಲಿ ಬೈ ಬೈ ಮಾಡಿದ್ದೀನಿ, ಎಲ್ಲಿ ನಾನು ಟಾರ್ಗೆಟ್ ಇಟ್ಟಿದ್ದೀನಿ, ಎಲ್ಲಿ ಸ್ಟಾಪ್ ಲಾಸ್ ಇಟ್ಟಿದ್ದೀನಿ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಆಪ್ಷನ್ ಅಲ್ಲಿ ನಾನು ಒನ್ ಫೋರ್ಟಿ ರುಪೀಸ್ಗೆ ನಾನು ಎಂಟ್ರಿ ಆಗಿದ್ದೀನಿ. ಹಾಗೆ ಟಾರ್ಗೆಟ್ ನಾನು ಇಲ್ಲಿ ನಿಫ್ಟಿ ಸ್ಪಾಟ್ ಅಲ್ಲಿ ಸಿಕ್ಸ್ಟಿ ರುಪೀಸ್ ಇಟ್ಟಿದ್ದೀನಿ. ನನ್ನ ಒಂದು ಸ್ಟಾಪ್ ಲಾಸ್ ನಿಫ್ಟಿ ಸ್ಪಾಟ್ ಅಲ್ಲಿ ಥರ್ಟಿ ರುಪೀಸ್. ಹಾಗೆ ನಾನು ಬೈ ಮಾಡಿರುವಂತಹ ಸ್ಟ್ರೈಕ್ ಪ್ರೈಸ್ ಅಟ್ the ಮನಿಯಲ್ಲಿ twenty two thousand one hundred call. Okay, ಇದನ್ನ ನಾನು ಬೈ ಮಾಡಿದ್ದೀನಿ ಒನ್ ಫೋರ್ಟಿ ರುಪೀಸ್ಗೆ. ಸೊ ಇಲ್ಲಿಂದ ನಮ್ಮ ಒಂದು ಟಾರ್ಗೆಟ್ ಹಿಟ್ ಆಗುತ್ತೋ ಇಲ್ಲ ನಮ್ಮ ಸ್ಟಾಪ್ ಲಾಸ್ ಹಿಟ್ ಆಗುತ್ತೋ ಅಂತ ನಾವು ಜಸ್ಟ್ ವೇಟ್ ಮಾಡಿ ನೋಡುವ. ಸೊ ಫೈನಲಿ ನೋಡಿ, ನಮ್ಮ ಒಂದು ಟಾರ್ಗೆಟ್ ಹಿಟ್ ಆಗಿದೆ. ನಾನು ಒನ್ ನೈಂಟಿ ತ್ರೀ ರುಪೀಸ್ಗೆ ಆಪ್ಷನ್ ಅಲ್ಲಿ ಎಕ್ಸಿಟ್ ಕೂಡ ಆಗಿದ್ದೀನಿ. ಇಲ್ಲಿ ನಾನು ಕ್ಯಾಪ್ಚರ್ ಮಾಡಿರುವಂಥ point fifty three rupees into hundred ನನ್ನ ಕ್ವಾಂಟಿಟಿ. ಅಲ್ಲಿಗೆ ನಮ್ಮ ಟೋಟಲ್ ಪ್ರಾಫಿಟ್ ಬಂದು five thousand three hundred rupees. ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ನಮ್ಮ ಈ ರೆಡ್ ಝೋನ್ ಹತ್ರನೇ ಒಂದು ನಮ್ಮ ಟಾರ್ಗೆಟ್ ಹಿಟ್ ಆಗಿ ಅಲ್ಲೇ ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇದೆ. ಸೊ ಇಲ್ಲಿಂದ ಎಲ್ಲಿವರೆಗೂ ಹೋಗುತ್ತೆ ಅಂತ ನಾವು ನೆಕ್ಸ್ಟ್ ವೇಟ್ ಮಾಡಿ ನೋಡುವ. ಹಾಗೆ ನೋಡಿ, ಪ್ರತಿಯೊಂದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಕೂಡ ನಮಗೆ ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ ಅಲ್ವಾ. ಸೊ ಅದಕ್ಕೆ ಹೇಳೋದು ಒಂದು ಪರ್ಫೆಕ್ಟ್ ಚಾರ್ಟ್ ಸೆಟಪ್, ಹಾಗೆ ಚಾರ್ಟ್ ರೀಡಿಂಗ್ ಸ್ಕಿಲ್, ಹಾಗೆ ನಮಗೆ ಒಂದು ಮಾರ್ಕೆಟ್ ನಾಲೆಜ್ ಪರ್ಫೆಕ್ಟ್ ಆಗಿದ್ರೆ ನಾವು ಆರಾಮಾಗಿ ಆಪ್ಷನ್ ಬೈಯಿಂಗ್ ಸೆಲ್ಲಿಂಗ್ ಯಾವ್ದ್ರಲ್ಲಿ ಕೂಡ ದುಡ್ಡು ಮಾಡ್ಬೋದು. ಜೊತೆಲಿ ನಮಗೆ ಇಲ್ಲಿ ಸ್ಟಾಕ್ ಮಾರ್ಕೆಟ್ ಎಜುಕೇಶನ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರ್ಯಾರು ಹೊಸಬ್ರು ಬರ್ತಾ ಇದ್ದಾರೋ ಈಗ ಅವರು ದಯವಿಟ್ಟು ಸ್ವಲ್ಪ ಟೈಮ್ನ ನೀವು ಸ್ಪೆಂಡ್ ಮಾಡಲೇಬೇಕು. ಅಟ್ಲೀಸ್ಟ್ ಒನ್ ಇಯರ್ ವರ್ಗುನು ನೀವು ಡೈಲಿ ಒನ್ ಒನ್ ಅವರ್ ಮಾರ್ಕೆಟ್ಗೆ ಟೈಮ್ ಕೊಟ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಟ್ರೇಡರ್ ಆಗ್ತೀರಾ. ಯಾರೋ ಹೇಳ್ತಾರೆ ಯೂಟ್ಯೂಬ್ ಅಲ್ಲಿ ನಾನು ಕೋರ್ಸ್ ಕೊಡ್ತೀನಿ, ಒನ್ ಮಂತ್ ಅಲ್ಲಿ ನೀವು ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ ಅಂತ ಅಂದ್ಬಿಟ್ಟು ಕೆಲವೊಂದು ಸ್ಕ್ರೀನ್ ಶಾಟ್ಗಳನ್ನ ಕಳಿಸ್ತಾರೆ. ನಮ್ಮ ಸ್ಟೂಡೆಂಟು ಈ ತರ ಪ್ರಾಫಿಟ್ ಮಾಡಿದ್ರು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ದಯವಿಟ್ಟು ಅದಕ್ಕೆ ಮರಳಾಗಕ್ ಹೋಗ್ಬೇಡಿ. ಅವರು ಅಲ್ಲಿ ಇಲ್ಲಿ ಒಂದು ಬುಕ್ಸ್ ಗಳನ್ನ ನೋಡ್ಕೊಂಡು ಸ್ವಲ್ಪ ಅದನ್ನ ಕಲ್ತ್ಕೊಂಡು ಬಂದು ಕೋರ್ಸ್ಗಳನ್ನ ಸೆಲ್ ಮಾಡ್ತಾರೆ. ಅದರಲ್ಲಿ ಅವ್ರು ದುಡ್ಡು ಮಾಡೋದು. ರಿಯಲ್ ಆಗಿ ಅವರು ಆಪ್ಷನ್ ಮತ್ತೆ ಆಪ್ಷನ್ ಸೆಲ್ಲಿಂಗ್ ಇದರಲ್ಲಿ ಯಾವ್ದ್ರಲ್ಲೂ ದುಡ್ಡೇ ಹಾಕಿರಲ್ಲ. ಇದು ಸ್ಟಾಕ್ ಮಾರ್ಕೆಟ್ ರಿಯಾಲಿಟಿ. ಸೊ ಅದಕ್ಕೆ ದಯವಿಟ್ಟು ಯಾರು ಆ ತರದ ವಿಡಿಯೋಗೆ ಮರಳಾಗಕ್ ಹೋಗ್ಬೇಡಿ. ನಿಮ್ಮ ಒಂದು ಟೈಮ್ನ ಸ್ಪೆಂಡ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನೀವು ಕಲಿತೀರಾ. ಓಕೆ, ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ. ಯಾರು ಹೊಸಬ್ರಿದ್ದೀರೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. Thank you very much guys.